ಒಳಗಿಟ್ಟು ಬಂದೇನವ ಚಂದ್ರವ? ಹ್ಞೂ ಬೇವ, ಅವ್ರನ್ನ ಕಾಳು ಪಲ್ಯ ಅವು ಇನ್ನು ಇದು ಮಕ್ಕವ ಅಂತಂದು ತೆಗೆದು ಬಾಯಿ ತೆಗೆದಿಟ್ಟು ಬಂದೀನಿ. ಆ, ಬಿಸಿ ಬಿಸಿ ರೊಟ್ಟಿನೂ ಅದಾವು, ಕಟಕ್ ರೊಟ್ಟಿನೂ ಕೊಟ್ಟು ಕಳ್ಸ್ಯಾರ ನೋಡ್ಬೆ. ನಂಗೆ ನನಗೆ ಹೊಟ್ಟೆ ಸತಿ ಒಂದು ಎರಡು ರೊಟ್ಟಿ ತಿಂದು ಬಂದ್ಬಿಡ್ಲೆ ನಾನು.
ಅಕ್ಕರ, ನನಗೂ ಹೊತ್ತಾಕತೈತಿ, ಒಳ ಕರ್ಕೊಂಬಿಡ್ರಿ, ಹೊಕ್ಕಿವ್ ನಾವು. ಅಷ್ಟು ಹೇಳಕತ್ತಾಳಲ್ಲ, ಕಾಲಿಗೆ ಬೀಳ್ತೀನಿ ಅನ್ನಕತ್ತಾಳ, ಇನ್ನೂ ಏನ್ರಿ ಅಕ್ಕರ, ಹಂಗೆ ಮಾಡ್ಬೇಡ್ರಿ.
ಅಯ್ಯ, ಅಣ್ಣನ ಬಂದ್ ನೋಡ್ರಿ, ಬಂದ ಬಿಟ್ಟ ಅಣ್ಣ. ಹಾ, ಮೂಗಿಗೆ ವಾಸನೆ ಬಡಿತೇನ, ನಾಯಿಗೆ ವ- ಬಡಿತಿತ್ ನೋಡು ಊಟದ ವಾಸನೆ, ಹಂಗ್ ಬಡ್ದೈತ್ ಕಾಣತ್ತೆ ನಮ್ಮ ಅಣ್ಣ ಏಂಟ್ ಬಂದ ಅಂತಂದು. ದಿನಾ ಹತ್ತುವರಿ ಹನ್ನೊಂದಕ್ಕೆ ಮನಿ ಕಾಣವ, ಇವತ್ ನೋಡ್ರಿ ಅಲ್ಲಿ ಹೊಡ್ಕೊಂತ ಹೊಡ್ಕೊಂತ ಬರಕತ್ತಾನ. ಸಿಟ್ಟಿಲೆ ಬಂದನ್ರಿ.
ಓಯ್ ಓಯ್, ಯಾರು ನೀನು ಬಾ ಅಂದಿದ್ದು? ಯಾಕೆ ಬಂದೀನಿ ನಮ್ಮ ಮನೆಗೆ? ಹಾ, ಎದಕ್ ಬಂದಿದಿ? ಈಗೇನು ನಾಟಕ ಮಾಡ್ಕೊಂಡ್ ಬಂದಿದಿ? ಕರ್ಕೊಂಡು ಹೋಗಪ್ಪ, ನಿನ್ನ ತಂಗಿ ನೀ ಕರ್ಕೊಂಡು ಹೋಗ್ಬಿಡು. ಹ್ಮ್, ಮಾವರ ಹಂಗ ಅನ್ಬ್ಯಾಡ್ರಿ. ಆ, ವಿಮಲವ್ವ, ಹೋಗ್, ಕಾಲಿಗೆ ಬೀಳ್ ಹೋಗು.
ಹ್ಞೂ ಅಣ್ಣ. ರೀ, ನನ್ನ ಕ್ಷಮಿಸ್ಬಿಡ್ರಿ, ನನ್ನ ತಪ್ಪಾಗೈತಿ. ಇನ್ನೊಮ್ಮೆ ಹಿಂಗತ ಮಾಡಂಗಿಲ್ಲ. ನಾನು ಅತ್ತಿಯರು, ಚಿಗವರು, ನೀವು ಎಲ್ಲರೂ ಹೆಂಗೆ ಹೇಳ್ತೀರ ಹಂಗೆ ಕೇಳ್ಕೊಂಡು ಚಂದಾಗ ಜೀವನ ಮಾಡ್ಕೊಂಡು ಹೋಗ್ತೀನಿ. ನಾ ಯಾವ್ದ ಕಾರಣಕ್ಕೂ ಆ ಥರ ಇನ್ನೊಮ್ಮೆ ಮಾಡಲ್ಲ. ನನ್ನ ಮಾತು ನಂಬ್ರಿ ರೀ. ಇದು ಒಂದು ಅವಕಾಶ ನನಗೆ ಮಾಡಿಕೊಡ್ರಿ, ದಯವಿಟ್ಟು ನನಗೆ ಇದು ಒಂದು ಅವಕಾಶ ಮಾಡಿಕೊಡ್ರಿ.
ಒಂದ್ ಅವಕಾಶನೂ ಇಲ್ಲ, ಅರ್ಧ ಅವಕಾಶನೂ ಇಲ್ಲ. ಅವತ್ತು ಮನೆವರೆಗೂ ಕರೆಯಕ್ ಬಂದ್ರೆ ನನಗ ಅವಮಾನ ಮಾಡಿ ಕಳ್ಸಿರಿ ತಾಯಿ ಮಗಳು. ಈಗ ಬಂದೀನಿ ಕಾಲಿಡೇಕ? ಅದೇನ ಅಂತಾರಲ್ಲ, ಅಲ್ಲೆಲ್ಲ ಅವಮಾನ ಮಾಡಿ ಇಲ್ಲಿ ಬಂದೀನಿ ಈಗ.
ಇಲ್ರಿ, ನನಗೆ ಬುದ್ಧಿ ಇದ್ದಿದ್ದಿಲ್ಲ. ನಮ್ಮ ಅತ್ತಿಗೆಮ್ಮ, ನಮ್ಮ ಅಣ್ಣ ಎಲ್ಲರೂ ನನಗೆ ಬುದ್ಧಿ ಹೇಳಿ ಕಳ್ಸ್ಯಾರ. ಇನ್ನೊಮ್ಮೆ ಖಂಡಿತವಾಗ್ಲೂ ಹಂಗೆ ಮಾಡಲ್ಲ ರೀ. ನನಗೆ ಅವತ್ತು ಭಾಳ ತ್ರಾಸ ಆತಲ್ಲ, ಅದಕ್ಕೆ ಹೋಗಿದ್ನಲ್ಲ. ಬೇಡ, ಹಿಂದ್ಲ ವಿಷಯನ ಬ್ಯಾಡ ಬಿಡ್ರಿ ರೀ. ದಯವಿಟ್ಟು ಒಳಗೆ ಕರ್ಕೋರಿ ರೀ.
ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ. ಕರ್ಕೊಂಡೋಗು, ಕರ್ಕೊಂಡೋಗಪ್ಪ, ನಿನ್ನ ನಿಮ್ಮ ತಂಗಿ ಕರ್ಕೊಂಡೋಗು. ಅವ್ರವ್ವ ಹಾಕಿ ನನಗ ಅವತ್ತು ಎಷ್ಟು ಅವಮಾನ ಮಾಡ್ಯಾರ ನನಗ ಗೊತ್ತೈತಿ. ಅಷ್ಟೆಲ್ಲ ಆದ್ಮ್ಯಾಗನು ನಾನು ಈಕಿನ ಮನ್ಯಾಗ ಇಟ್ಕೊಂಡ್ರ ನನ್ನ ಗಂಡ್ಸ್ ಅನ್ನೋದಿಲ್ಲ, ನನಗ ಅವಮಾನ. ಕರ್ಕೊಂಡು ಕರ್ಕೊಂಡೋಗು. ಹ್ಞೂ, ಆತ್ ಬಿಡ್ರಿ. ನಾನು ಒಂದು ಮಧ್ಯಾಹ್ನದಿಂದ ಇಲ್ಲೇ ನಿಂತೀವಿ, ತಿರುಗಿ ಸಂಜೆ ಮುಂದೆ ಆತು. ನನಗೂ ಬಸ್ ಹೋಗಿ ಮತ್ತೆ ಇನ್ನು ಬಸ್ ಹೋದ್ವು ಅಂದ್ರೆ ಬಸ್ ಸಿಗೋದಿಲ್ಲ. ಮತ್ತೆ ಎಲ್ಲಿ ಇರ್ಬೇಕು ನಾವು? ಯಾವ್ದಾರ ಗುಡಿ ಗುಂಡ ಅಂತ ನಾ ವಯಸ್ಸಿಗೆ ಬಂದಿರೋ ತಂಗಿ ಕರ್ಕೊಂಡು ಇರೋಕ್ಕಾಕತ್ತ? ಇಲ್ಲಿಲ್ಲ. ಯವ್ವ ವಿಮಲವ್ವ, ಬಾ, ಒಳಗೆ ಬಾಸ್ಕಿಟ್ ಅದಾವಲ್ಲ, ತಗೊಂಬಂಬಿಡು, ಹೋಗುನ್ ಹೋಗು. ಆ ಈತೇನು ಇನ್ನೊಂಚೂರು ದಮ್ಮಯ್ಯ ದಪ್ಪಯ್ಯ ಅಂತಂದು ಅಂತಾನ ಅಂದ್ರೆ ಒಂದ ಮಾತಿಗೆ ನಾ ಹೊಕ್ಕಿನಂತಾನಲ್ಲ. ನಮ್ಮವ್ವ ಬಹುಶಃ ಮಾತಾಡಿರ್ಬೇಕು, ಅದಕ್ಕೆ ರೊಚ್ಚಿಗೆ ಎದ್ದನ್ ಕಾಣತ್ತ. ನಾನಂತೂ ಸುಮ್ಮನೆ ಬಿಡ್ತೀನಿ. ಮತ್ತೇನ್ರ ಹೆಚ್ಚು ಕಮ್ಮಿ ಆತಂದ್ರೆ ನಮ್ಮವ್ವ ನನ್ನ ನನ್ನ ತುಂಬಿ ತುಂಬಿಡ್ತಾಳ, ಸುಮ್ಮನೆ ಬಿಡ್ತೀನಿ ನಾನಂತ್ರ.
ರೀ, ಇದು ಒಂದ್ ಸರಿ ರೀ. ರೀ ಅತ್ತಿಯರ, ನೀವರ ಹೇಳ್ರಿ. ಅತ್ತಿಯರ, ನೀವು ಒಪ್ಕೊಂಡ್ರಲ್ರಿ, ನಿಮ್ಮ ಮಗ್ ಒಂದ್ ಮಾತು ಹೇಳ್ರಿ. ನಿಮ್ಮ ಮಾತು ಅವ್ರು ಉಗುಳಕ್ ದಾಟೋದಿಲ್ಲ ಅತ್ತಿಯರ. ನಿಮ್ದು ಅಮ್ಮಯ್ಯ ಅಂತೀನ್ರಿ ಅತ್ತಿಯರ, ಹಂಗ್ ಮಾಡ್ಬೇಡ್ರಿ. ಲೋ, ಕ್ಷಮಿಸಿ ಅಂತಂದು ಒಳಗೆ ಕರ್ಕೊಂಡು ಹೋಲೋ. ನೀನು ಬಂದ ಮ್ಯಾಗ ಹಂಗೆ ಹಿಂಗೆ ಅಂತಂದು ನಾನು ನಿನಗ ಇದು ಮಾಡೀನಿ. ಇವ ನೋಡಿದ್ರ ಸುಮ್ಮನೆ ನಿಂತಾನ ಬಾಡೆ. ಮತ್ತೆ ವಾಪಸ್ ಹೋದ್ಲಂದ್ರ ಆ ಕೂಸಿ ನಾನು ನೋಡ್ಕೊಳಕಾಗತ್ತ ಅದನ್ನ? ಅದು ತೆಗೆದ ಬಾಯಿ ಮುಚ್ಚೋದಿಲ್ಲ. ಹ್ಮ್ ಹ್ಮ್
ಹ್ಮ್ ಹ್ಮ್
ಹ್ಮ್ ಹ್ಮ್ ನಡಿ, ಕರ್ಕೊಂಡು ಒಳಗು. ಹ್ಮ್
ಏನಂದ್ಲೆ ನಮ್ಮವ್ವ? ಏ ಆಗದಿಲ್ರಿ, ನಾನು ಹಲಮ್ಲ ಅದನ್ನ ಮಾತಾಡೋದಿಲ್ಲ, ನಮ್ಗೆ ಮಾನ ಮರ್ಯಾದೆ ಮುಖ್ಯ. ಕರ್ಕೊಂಡೋಗ್ರಿ ನಿಮ್ಮ ತಂಗಿನ. ಎದಳ ಎದಳ ಎದ್ದು ಹೋಗು, ನಿಮ್ಮ ಅಣ್ಣ ಕರೆಕತ್ತಾನಲ್ಲ, ಹೋಗ್ಬಿಡು. ವಿಮ್ಲವ್ವ ಬಾ. ಆ, ಯವ್ವ ಚಂದ್ರವ್ವ, ಈಗ ತೊಗೊಂಡು ಹೋದಿಲ್ಲವ ತಂಗಿ? ಹೋಗಿ ಅವ್ನು ತೊಗೊಂಬಂಬಿಡವ ಎರಡು ಕೈ ಚೀಲ. ಕೈ ಚೀಲನ ನನ್ನ ಹೆಂಡತಿ ನನ್ನ ಮಗಳು ಕಷ್ಟಪಟ್ಟು ಹೆಣದಾರ, ಬೇಕಾರೆ ಅಲ್ಲೇ ಇರುವಲ್ದಕ್ಕದು ಊಟ. ಕೈ ಚೀಲ ಅವ್ನು ತೊಗೊಂಬೋಗುವ ಅವನು, ಹೋಗು.
ಹಾ ಹ್ಮ್ ತಗೊಂಬರ್ತೀನಿ ತಡ್ರಿ. ಹ್ಞೂ ಅಣ್ಣ, ಹೋಗ್ಬಿಡಣ ನಡಿ. ಚಿಗವರ, ಎರಡು ಚೀಲ ಕೊಟ್ಬಿಡ್ರಿ, ಓಕಿವಿ. ಲವ್ ಪಾಪ ಮೂರು ಸಂಜೆಲೆ ಹಂಗ ಇದು ಮಾಡಬಾರ್ದು ಹೆಣ್ಮಕ್ಳಿಗೆ. ಆತ, ಇದೊಂದ್ಸರಿ ಕ್ಷಮಿಸು, ಪಾಪ ಕಷ್ಟಕ್ಕೆ ಹೋಗರಕತ್ತಾಳ, ಅವಕಾಶ ಮಾಡಿಕೊಡಣ, ಬದುಕ್ಲಿ ಪಾಪ ಹೆಣ್ಮಗಳು. ಹಂಗ ಮಾಡಬಾರ್ದು, ತಂದಿಲ್ಲಾರ್ದ ಮಗಳು. ಮ- ಪಾಪ ಅವ್ರ ಅಣ್ಣಂದು ಒಂದು ಕೈನೂ ಇಲ್ಲ, ಅವಂಗೂ ವಜ್ಜನ. ಹಂಗ ಮಾಡ್ಬೇಡ. ಆತ ಆತ, ಇದು ಒಮ್ಮೆ ಕರ್ಕೋ. ಹ್ಮ್ ಹೋಗ್ ಕರ್ಕೋ, ಕರಿ.
ಹ್ಞೂ ಹ್ಞೂ ನೋಡ್ ಬಿಮಲಿ,
ಹೇಳ್ರಿ.
ನಾವು ಹೆಂಗ್ ಹೇಳ್ತೀವ ಹಂಗ ಕೇಳ್ಕೊಂಡು ಚಂದಗ ಈ ಮನ್ಯಾಗ ಇದ್ದೀ ನಿನಗ ಉಳ್ಗಾಲ, ಇಲ್ಲ ಮಾತ್ರ ನೋಡು. ಆತು, ಒಳಗೆ ಹೋಗು, ಒಂದಿಟ ಚಾ ಮಾಡು ನನಗ ನಿಮ್ಮ ಅಣ್ಣಗ. <laughs> ಮಾವರ, ನಾವು ಒಂದು ಮುಂಜಾನೆನ ಬಂದೀವ್ರಿ, ಒಂದು ಹನ್ನೆರಡಕ್ಕ ಬಂದೀವಿ ಅನ್ಕರಿ. ಅವಾಗಿಂದನು ಹಿಂಗ ನಿಂತಿತ್ತಿದ್ಗಾಲಿಲ್ಲ, ಅವಾಗ ಸಿಗ್ದಿರ ಮರ್ಯಾದೆ ಈಗ ಸಿಕ್ಕ್ರಿ ಏನು ಉಪಯೋಗ ಇಲ್ಲ. ನೀವು ಮಾಡ್ರಿ, ನೀವು ಕುಡ್ರಿ, ನಿಮಗೆ ಮಾಡ್ಕೊಡ್ತಾಳ. ನಾ ಅಲ್ಲೇ ಬಸ್ ಸ್ಟ್ಯಾಂಡ್ ಮುಂದೆ ಹೋಟೆಲ್ ಐತಲ್ರಿ, ಹೋಟೆಲ್ ಹೋಟೆಲ್ದಾಗ ಏನ್ರ ಒಂಚೂರು ತಿಂದು ಚಾ ಕುಡ್ದು ಊರ್ಕ ಅಂತೀನಿ, ಬರ್ತೀನಿ ರೀ. ನಾನು ಎತ್ತು ಎಮ್ಮಿ ಆಕಳ ಕರ ಕರಿತಾವು, ಬರ್ತೀನಿ. ಹಾಂ ಯವ್ವ ವಿಮ್ಲವ್ವ,
ನೀವು ನಡ್ರಿವ, ಒಳ ನಡ್ರಿ, ಚಾಕ್ ಇಡ್ತಾಳ. ನೀವು ದೇವ್ರ ಮುಂದೆ ದೀಪ ಹಚ್ಚಿ ನಡ್ರಿ. ಹ್ಞೂ ಯವ್ವ. ನೀನು ಬಾಲೋ, ಅಲ್ಲೇ ನಿಂತಿದೆ. ಲೋ ಬಾ. ಅಣ್ಣ, ಹೋಗ್ಬರ್ತಿ ಅಣ್ಣ.
ನೀನು ಒಳ್ಳೆ ಬುದ್ಧಿ ಕಲ್ತಿದ್ದಿ. ಯಾವ ವಿಷಯದಾಗ ಗಂಡ ಅತ್ತಿ ಮಾವ ನಾದ್ನೇರಿಗೆ ತಗ್ಗಿ ಬಗ್ಗಿ ನಡಿಬೇಕ ಆ ವಿಷಯಕ್ಕೆ ತಗ್ಗಿ ಬಗ್ಗಿ ನಡಿ. ಇನ್ನೊಂದ್ಸರಿ ಏನಾರ ಅವ್ರು ನೀನು ಬರಿ ಹಾಕಕ್ ಬಂದ್ರು ಅವ್ರಿಗೆ ವಿಮಲಿ ಅಂದ್ರೆ ಏನು ಅನ್ನೋ ತೋರ್ಸು. ಏನು ಶಿವಮ್ಮನ ಮಗಳು ವಿಮಲಾ ಯಾರು ಅನ್ನೋ ನೆನಪು ಮಾಡಿಸು. ಹಿಂಗೆ ಹತ್ಕೊಂತ ನಿಂದ್ರಬೇಡ, ಅನ್ಯಾಯವಾಗಿ ದೌರ್ಜನ್ಯನ ಸಹಿಸ್ಬೇಡ, ತಿಳಿತಾ? ಆದ್ರೆ ದೊಡ್ಡರಿಗೆ ಗೌರವ ಕೊಡು, ಮನೆ ಕೆಲಸ ಮಾಡು, ಸೊಸಿಯಾಗಿ ನಿನಗೇನು ಕರ್ತವ್ಯದೋ ಅವನ್ನೆಲ್ಲ ಮಾಡು. ಅನ್ಯಾಯವಾಗಿ ನಿನ್ನ ಮೇಲೆ ದೌರ್ಜನ್ಯ ಮಾಡಿದ್ರೆ ಮಾತ್ರ ಒಬ್ಬೊಬ್ಬಕಿಗೂ ಹುಟ್ಟಿದ್ದು ಬೆಳೆದಿದ್ದು ನೆನಪು ಮಾಡಿಸಿ ಶಿವಮ್ಮನ ಮಗಳು ವಿಮಲ ಈಕೆ ಅನ್ಬೇಕವ್ರು. ಹಂಗೆ ಮಾಡು. ನಾ ಬರ್ತೀನಿ, ನನಗೆ ತಡ ಆಕತೈತಿ, ಹೋಗು ಒಳಗೋಗು. ಎಲ್ಲಾನು ಪೂರಾ ಮನಿ ಜವಾಬ್ದಾರಿ ನೀನ ತಗ, ಸೊಸಿ ನೀನು.
ಯಾವ್ದ ಕಾರಣಕ್ಕೂ ಅವ್ರ ಬಾಯಿ ಮ್ಯಾಕ್ ಆಗ್ಬಾರ್ದು ನಿನ್ನ ಮುಂದೆ, ಹಂಗೆ ನೋಡ್ಕೊ ಹೋಗು. ಹೊಸ ಜೀವನ ನಿಂದಾಗ್ಲಿ. ಹೊಟ್ಟಿಲದಿ ಅಂತಿದಿ, ದೇವ್ರು ನಿಂಗೆ ಒಳ್ಳೇದು ಮಾಡಲಿ. ನಾ ಹೇಳ್ತೀನಿ ಹೋಗಿ ನಿಮ್ಮ ಅತ್ತಿಗೆಮ್ಮರಿಗೆ, ಅದು ಯಾವಾಗ ಎಷ್ಟಾಗೈತಿ ಏನು ಆ, ಬಂದು ಒಂದಿನ ಮಾತಾಡ್ಸೋಕಾರ ನೀನು. ಹ್ಞೂ ಅವುಗೂ ಹೇಳ್ತೀನಿ, ಹೋಗುವ ಒಳಗೆ ಹೋಗು, ಜೀವನ ಮಾಡು. ನಾ ಇನ್ನೂ ನಮ್ಮ ಈಕಿ ಸುನಿತಾನ್ ಊರಿಗೆ ಹೋಗ್ಬೇಕು, ಅಲ್ಲಿ ವಸ್ತು ಹುಳಿಯಾವ ನಾನೀಗ ಹೋಗಿ. ಹಾಂ ಬರ್ಲ್ಯಾನ?
ಆತಣ್ಣ ಸುಂತನ್ನು ಕೇಳಿದ್ನಂತ ಹೇಳು, ಹೋಗ್ಬಾ. ಈ ವಿಷಯ ಯಾರಿಗೂ ಹೇಳಕ್ ಆಗ್ಲಿಲ್ಲ ನನಂಗ, ಹೇಳ ಹೇಳಕ್ಕೆ ಆಗ್ಲಿಲ್ಲ, ಹೇಳೋ ಧೈರ್ಯನೂ ಇರ್ಲಿಲ್ಲ. ಇವ್ರು ಒಳಗ್ ಕರ್ಕೊಳ್ಳಿಲ್ಲ ಅಂದ್ರ ನನ್ನ ಗತಿ ನನ್ನ ಮಗು ಗತಿ ಏನಂತ ಯೋಚನೆ ಆತಣ್ಣ. ಅದಕ್ಕೆ ಯಾರಿಗೂ ಹೇಳಲಿಲ್ಲ. ಅವುಗೂ ಹೇಳು, ಅದಕ್ಕೆ ಮರ್ಗೂ ಹೇಳು. ಹೋಬಾ ಅಣ್ಣ, ಹೋಬಾ.
ಅಳಬಾರ್ದು ಮುತ್ತೈದ ಹೆಂಗಸ್ರು ಮೂರು ಸಂಜೆಲಿ ಅಳಬಾರ್ದು. ಕಣ್ಣೊರ್ಸ್ಕೊ ಕಣ್ಣೊರ್ಸ್ಕೊ, ನಕ್ಕು ಅಂತ ಹೋಯ್ ಬಾ ಅಣ್ಣ ಅನ್ನೋ ಹೋಯ್ ಬರ್ತೀನಿ.
ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ ಎಲ್ಲರೂ ಸೌಖ್ಯವಾ? ಏನೇನು ನಡೆಯಕತ್ತೈತಿ? ಭಾಳ ದಿನ ಆಯಿತು ಲೈವು ಬಂದಿಲ್ಲ. ಆ, ಏನಿಲ್ಲ, ಅದು ಯಾರೋ ಪ್ರಿಯಾಂಕಾ ಎಸ್ ಎಚ್ ಅಂತ ಆಕೆ ನಂಗೆ ಭಾಳ ಕಮೆಂಟ್ ಮಾಡ್ಯಾಳ, ನಾನು ನೋಡೇ ಇಲ್ಲ. ಆಕೆ ದರಿದ್ರ ಸ್ಟೋರಿ ಅಂತ ಹಾಕ್ಯಾಳ ನನ್ನ ನಿಗೂಢ ರಾತ್ರಿಯ ಕತೆಗಳಿಗೆ. ಅದಕ್ಕೆ ಅದನ್ನ ಪಿನ್ ಮಾಡೀನಿ. ಆಕೆ ಯೋಗ್ಯತೆ ಏನು ಅಂತ ಎಲ್ರಿಗೂ ಗೊತ್ತಾಗ್ಲಿ ಅಂತ ಹೇಳಿ. ಅದ್ರಾಗ ನನ್ನ ಕತೆಯೊಳಗೆ ಏನು ದರಿದ್ರ ಐತೆ ಇಲ್ಲ ಗೊತ್ತಿಲ್ಲ. ಅಮಾಸಿ ದಿನ ನನ್ನ ಕೈಯಾಗ ದರಿದ್ರ ಹೆಂಗಸು ಅಂತ ಅನಿಸ್ಕೊಳಕ್ಕೋಸ್ಕರ ಹಾಕಿದ್ಲೋ ಏನೋ ನನಗೂ ಗೊತ್ತಿಲ್ಲ. ಆ, ಪಾಪ ಆಕಿಗೆ ಏನೇನು ದರಿದ್ರ ಹತ್ತೈತೋ ಏನೋ, ಆ, ಅದು ಹಂಗೆ ಆಕಿಗೆ ಕಂಟಿನ್ಯೂ ಆಗಲಿ, ಆ ದರಿದ್ರ ಆಕಿಗೆ ಇರಲಿ. ಆ ವರ್ಡ್ ಆಕಿ ಬಾಯಾಗ ಬಂದೈತಂದ್ರೆ ಆಕಿ ಆಕಿಗೆ ಇರ್ಲದು, ನಮ್ಗೆ ಯಾರಿಗೂ ಬೇಡ. ಎಲ್ಲರೂ ಹಂಗೆ ಆಶೀರ್ವಾದ ಮಾಡ್ಬಿಡ್ರಿ, ಆ ದರಿದ್ರ ಆಕಿಗೆ ಇರಲಿ ಅಂತ ಹೇಳಿ. Thank you, bye. ಹ್ಞೂ ಹೋಗ್ಬಾ ಹೋಗ್ಬಾ.
ಆ ಕೂಸ್ನ ನೀನು ಕೂಸ್ ಅನ್ಕೋ, ನಿನ್ನ ಹೊಟ್ಯಾಗ ಒಂದು ಕೂಸ್ ಬೆಳೆಯಕತ್ತೈತಿ ಅಂತ ಗೊತ್ತು ನಿನಗೆ. ಆದ್ರೆ ಆ ಕೂಸಿಗೆ ಮಾತ್ರ ಅನ್ಯಾಯ ಮಾಡ್ಬೇಡವ. ಏನು ನೀನು ಯಾವ ಜನ್ಮದಾಗ ಏನು ಪುಣ್ಯ ಮಾಡಿದ್ದೇನೋ ಗೊತ್ತಿಲ್ಲ, ನಿಂಗೆ ತಾಯಿಯಾಗ ಭಾಗ್ಯ ಮದ್ವೆ ಆದ ತಕ್ಷಣ ಸಿಕ್ಕೈತಿ. ಎಲ್ಲದನ್ನು ನಿನ್ನ ಪುಣ್ಯ ಅನ್ಕೋ. ನೀ ಮಾಡಿರೋದು ನಿಮ್ಮ ಅತ್ತಿಗೆಮ್ಮರಿಗೆ, ನೀನು ಮತ್ತು ಅವ್ವ ಅವರೆಲ್ಲ ಕೊಟ್ಟಿರೋ ಕಾಟನೂ ಎಲ್ಲಾನು ದೇವರು ಮರೆ ಮಾಡಿ ನಿನಗೊಂದು ಸಂತಾನ ಭಾಗ್ಯ ಕೊಡಕತ್ತಾನ ಅಂದ್ರೆ ನೀ ಎಲ್ಲೋ ಯಾವುದೋ ಜನ್ಮದ ಪುಣ್ಯ ಮಾಡಿದಿ, ಆಯ್ತಾ? ಅದನ್ನು ಕಳ್ಕೊಬೇಡ. ಆ ಕೂಸನ್ನ ಚಂದ ನೋಡ್ಕೊ, ನಿಮ್ಮ ಅತ್ತಿ ಮಾವನ್ ಚಂದ ನೋಡ್ಕೊ. ದಬ್ಬಾಳಿಕೆ ಮಾತ್ರ ಸಹಿಸ್ಬೇಡ, ಹೋಗು. ಸುಂತವಾ ಸುಂತವಾ ಬೇ ಸುಂತವಾ.
ಅಪ್ಪ ಆರಾಮದಿಯಪ್ಪ? ಅವ್ವ ದೊಡ್ಡಮ್ಮ ಎಲ್ಲರೂ ಆರಾಮದಾರ? ನಾನಂತೂ ನೀನು ಯಾವಾಗ ಬರ್ತೀನಿ ಅಂತ ಕಾಯಕತ್ತಿದ್ದೆ. ಎಷ್ಟು ದಿನ ಅಪ್ಪ ಮಾಡೋದು? ಅಪ್ಪ ನೀವು ಬರ್ದಾರ ಬರಲೇ ಇಲ್ಲಲ್ಲ, ಅದಕ್ಕೆ ನಾನು ನೀವು ಕರೆಯಕರ ಬರ್ತೀರ ಇಲ್ಲ, ನನಗೆ ಎಲ್ಲಿ ಇಲ್ಲೇ ನನಗೆ ಹೆರಿಗೆ ಆಗ್ಬಿಡ್ತಾ ಅಂತ ನನಗೆ ಗಾಬರಿನ ಆಗ್ಬಿಟ್ಟಿತ್ತು ಗೊತ್ತನ. ಎಷ್ಟು ತಡ ಮಾಡಿ ಬಂದಲ್ಲಪ್ಪ. ಸರಿ ಬಾ, ರೀ ರೀ.
ಅದಾರನ ತಮ್ಮರ ಮನ್ಯಾಗ?
ಹ್ಞೂ ಅಪ್ಪ, ಅವರು ಲಘು ಬರ್ತಾರ ಈಗ. ಯಾಕಂದ್ರ ನಂಗೆ ದಿನದಾಗ ಐತಲ್ಲ ಅಂತಂದು ಮತ್ತೆ ಎಂಟ್ರಾಗ ಐತಿ ಈಗ. ಇನ್ನೊಂದು ಸ್ವಲ್ಪ ದಿನ, ಇನ್ನೊಂದು ಹದಿನೈದು ದಿನಕ್ಕೆ ಎಂಟು ಒಂಬತ್ತರಾಗ ಬಿದ್ದುಬಿಡ್ತಾ. ಅದಕ್ಕೆ ಅವರ ಲಘು ಬರ್ತಾರ. ಹ್ಮ್, ಅಂದಂಗ ಅಪ್ಪ, ನಮ್ಮ ಚಿಗವ್ವ ಬಂದರು ಮತ್ತು ಅವ್ರ ಅತ್ತಿನೂ ಇಲ್ಲೇ ಅದಾರ ಈಗ, ಇಲ್ಲೇ ಕರ್ಕೊಂಬಂದಾರ. ಆಮೇಲೆ ನಮ್ಮ ಕಾಕರು ಬಂದಾರ.
ಹೌದಾ? ಅಲ್ಲಿದೆಲ್ಲ ಗಲಾಟೆ ಎಲ್ಲ ಬಗೆಹರಿತನ?
ಹ್ಞೂ, ಇವರು ನಮ್ಮ ಮನೆಯರ ಸ್ವಾದ್ರತೆ ಬೇಕಾದಾಳ ಕಾಳವತಿ ಅಂತಂದು ಆಕಿ ಬಂದಿದ್ಲು. ಅಮ್ಮ ಎಲ್ಲ ಬಗೆಹರಿಸಿ, ಎಲ್ಲದು ಜಗಳನೆಲ್ಲ ಬಗೆಹರಿಸಿ ಹೋದ್ರವರು. ಅದಕ್ಕೆ ಈಗ ನಮ್ಮ ಚಿಗವ್ರ ಅತ್ತಿನೂ ಇಲ್ಲೇ ಅದಾಳ. ಆಕೆ ಒಂದು ಸ್ವಲ್ಪ ಸರಿ ಇಲ್ಲ, ಹಂಗೆ ಹಿಂಗೆ ಏನ್ರ ಅಂದ್ರೆ ಬೇಸರ ಮಾಡ್ಕೊಬೇಡಪ್ಪ. ಒಟ್ಟ ಸುಮ್ಮನಿರಂಗಿಲ್ಲ, ಎಲ್ಲರಿಗೂ ಒಂದು ಏನಾರ ಅಂದ ಅಂತಾಳ. ನಾನು ಹೆಂಗೂ ಈಗ ನಾನೇ ಬರ್ತೀನಲ್ಲ ಹೆರಿಗೆಗೆ ಅಂತ ಸುಮ್ಮನಿದ್ದೆ.
ಓ ಮಾವರ, ಬರ್ರಿ. ಯಾವಾಗ ಬಂದ್ರಿ? ಆರಾಮದಿರಿ? ಮನೆಗೆಲ್ಲಾರು ಆರಾಮದಾರ್ರಿ? ಏ, ಆ ಮಾವರ್ ಕೈ ಏನ್ ಚೀಲ ಇಸ್ಕೊಳ್ಳ ಸುನೀತಾ? ಅಯ್ಯಯ್ಯೋ, ಆಕಿ ಬ್ಯಾಡ್ರಿ, ನೀವ ತಗೋರಿ. ಆಕಿ ಮೊದ್ಲ ಬಸರದಾಳ, ಮತ್ತು ಆಕಿಗೆ ತೊಂದರೆ ಆಗತ್ತಾ. ನೀವು ತೋರಿ. ಆ, ಇದ್ರಾಗ ಏನೇನ ಪಳಾರ ಕೊಟ್ಟು ಕಾಶ ನೋಡವ ನಿಮ್ಮವ್ವ. ಆ ತೋ ಒಳಗಿಡ. ಹಾಂ ನೋಡ್ರಿ, ಮಗಳ ಮ್ಯಾಗ ಎಷ್ಟು ಕಾಳಜಿ. ಹ್ಞೂ, ಕೊಡ್ರಿ ಕೊಡ್ರಿ, ನಾನು ತಗೋತೀನಿ. ಬರ್ರಿ, ಕುಂದ್ರಿ ಬರ್ರಿ, ಕೈಕಾಲು ಮುಖ ತಗೋ ಬರ್ರಿ. ಅಲ್ಲ, ಹಿತ್ಲಕ್ಕೆ ಹೋಗ್ಬಿಡ್ತೀರೇನು? ಕೈಕಾಲು ಮುಖ ತಗೊಂಬಂದ್ಬಿಡ್ರಿ ಸ್ವಚ್ಛಗ.